ಸುಳ್ಳಿನ ಕೋಟೆ ಕಟ್ತಿರೋ JP Nadda ಇಷ್ಟೊಂದು ಸುಳ್ಳ್ಯಾಕೆ ಹೇಳ್ತಾರೆ? ನಡ್ಡಾ ಮಾತಿಗೆ ಜನ ಮರುಳಾಗೋ ಕಾಲ ಇದಲ್ಲ. ದೇಶವನ್ನ ಆರ್ಥಿಕ ಪ್ರಗತಿಯ ಹಾದಿಯಲ್ಲಿ ಸಾಗಿಸಿದ್ದಾರೆ. 4 ಕೋಟಿ ಪಕ್ಕಾ ಮನೆಗಳನ್ನು ನಿರ್ಮಿಸಿದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. BJP ಹಾಗೂ ಸಂಘ ಪರಿವಾರಕ್ಕೆ ಮೋದಿಜಿಯನ್ನ ಹೊಗಳದೆ ಬೇರೆ ದಾರಿನೇ ಇಲ್ವೇನೋ ಅಂತ ಅನ್ಸೋಕ್ ಶುರುವಾಗಿದೆ. ಸೊ ಈ ರೀತಿ ಅನ್ಸೋಕೆ BJP Nadda ಕೊಟ್ಟಿರುವಂಥ ಹೇಳಿಕೆ ಒಂದು ಕಾರಣ. ದೇಶವನ್ನ ಆರ್ಥಿಕ ಪ್ರಗತಿಯ ಹಾದಿಯಲ್ಲಿ ಸಾಗಿಸೋದ್ರಿಂದ ಹಿಡಿದು 25 ಕೋಟಿ ಜನರನ್ನ ಬಡತನ ರೇಖೆಗಿಂತ ಮೇಲೆತ್ತುವವರೆಗೆ ಪ್ರಧಾನಿ Narendra Modi ಅವರ ನಾಯಕತ್ವದ ಸರ್ಕಾರ ಸಮಾಜದ ಎಲ್ಲಾ ವರ್ಗಗಳ ಕಲ್ಯಾಣಕ್ಕಾಗಿ ವಿವಿಧ ಕ್ರಮಗಳನ್ನು ಕೈಗೊಂಡಿದೆ. ಇದು ಮಾಜಿ ಜನಸಂಘದ ನಾಯಕ ದೀನ್ ದಯಾಳ್ ಉಪಾಧ್ಯಾಯ್ ಅವರ ಸಮಗ್ರ ಮಾನವತಾವಾದದ ಕಲ್ಪನೆಯಿಂದ ಸ್ಫೂರ್ತಿ ಪಡೆದಿದೆ ಅಂತ ಕೇಂದ್ರ ಸಚಿವ ಮತ್ತು BJP ಅಧ್ಯಕ್ಷ JP Nadda ಹೇಳಿದ್ದಾರೆ. ಸೊ ಮೋದಿ ಸರ್ಕಾರ ಮಹಿಳೆಯರು, ರೈತರು ಮತ್ತು ಸಮಾಜದ ಅಂಚಿನಲ್ಲಿರುವಂತಹ ವರ್ಗಗಳಿಗೆ ವಿವಿಧ ಕ್ರಮಗಳನ್ನು ತೆಗೆದುಕೊಳ್ಳೋ ಮೂಲಕ ಸಬಲೀಕರಣಗೊಳಿಸಿದೆ. ಆದರೆ ಉಳಿದವ್ರು ಬರೀ ಮಾತಾಡ್ತಾರೆ, ನಾವದನ್ನ ಮಾಡಿ ತೋರಿಸಿದ್ದೇವೆ ಅಂತ Congress ಮತ್ತು ಇತರ ವಿರೋಧ ಪಕ್ಷಗಳ ಮೇಲೆ ಪರೋಕ್ಷ ದಾಳಿ ನಡೆಸಿದರು. ಸರ್ಕಾರ 10 ಕೋಟಿಗೂ ಹೆಚ್ಚು ಮನೆಗಳಿಗೆ ಅಡುಗೆ ಅನಿಲ ಸಂಪರ್ಕವನ್ನು ಒದಗಿಸಿದೆ, 12 ಕೋಟಿ ಶೌಚಾಲಯಗಳನ್ನು ನಿರ್ಮಿಸಿದೆ ಮತ್ತು 4 ಕೋಟಿ ಪಕ್ಕಾ ಮನೆಗಳನ್ನು ನಿರ್ಮಿಸಿದೆ ಅಂತ ಕೂಡ ಹೇಳಿದ್ದಾರೆ. ಸೊ ಭಾರತದ ಬಗ್ಗೆ, ಭಾರತದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋ ಬಗ್ಗೆ, ಅಂಕಿಅಂಶಗಳು ಏನ್ ಹೇಳುತ್ತೆ ಅನ್ನೋ ಬಗ್ಗೆ ಎಲ್ಲಾನು ಗೊತ್ತಿದ್ದೆ JP Nadda ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ ಅಥವಾ ಅಂಕಿಅಂಶಗಳ ಬಗ್ಗೆ ಅರಿವಿಲ್ದೇನೆ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ? ಯಾಕಂದ್ರೆ ನಡ್ಡಾ ಹೇಳಿಕೆಯಂತೆ ಮೋದಿ ಸರ್ಕಾರ ದೇಶವನ್ನ ಆರ್ಥಿಕ ಪ್ರಗತಿಯ ಹಾದಿಯಲ್ಲಿ ಕೊಂಡೊಯ್ದಿದ್ರೆ ಜನಸಾಮಾನ್ಯರು ಜೀವನ ನಡೆಸೋಕು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಸವಾಲನ್ನೋ ರೀತಿ ಅದನ್ನ ಎದುರಿಸೋ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಗ್ಯಾಸ್ ಬೆಲೆ, ಆಹಾರ ಪದಾರ್ಥಗಳ ಬೆಲೆ ಮತ್ತು ಇತರ ದೈನಂದಿನ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಉದಾಹರಣೆಗೆ 2023-24ರ ಅವಧಿಯಲ್ಲಿ ಗ್ಯಾಸ್ ಸಿಲಿಂಡರ್ ಬೆಲೆ ಸರಾಸರಿಯಾಗಿ 800ರಿಂದ 1000 ರೂಪಾಯಿ ಹೆಚ್ಚಾಗಿದೆ. ಸೊ ಇದು ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಭಾರಿ ಹೊರೆಯಾಗಿದೆ. ಹಣದುಬ್ಬರದ ದರ ಏರಿಕೆಯಾಗಿದ್ದು ಜನರ ಖರೀದಿ ಶಕ್ತಿಯನ್ನ ಇದು ಕಡಿಮೆ ಮಾಡಿದೆ. ಇದರ ಜೊತೆಗೆ ಗ್ಲೋಬಲ್ ಹಂಗರ್ ಇಂಡೆಕ್ಸ್ನಲ್ಲಿ ಭಾರತದ ಸ್ಥಾನ 111. ಇದು ದಕ್ಷಿಣ ಏಷ್ಯಾದ ಇತರ ದೇಶಗಳಿಗಿಂತ ಕೆಳಮಟ್ಟದ ಸ್ಥಿತಿಯನ್ನು ತೋರಿಸುತ್ತೆ. ಸೊ ಈ ಸೂಚ್ಯಂಕ ಭಾರತದಲ್ಲಿ ಆಹಾರದ ಕೊರತೆ, ಮಕ್ಕಳ ಅಪೌಷ್ಟಿಕತೆ ಮತ್ತು ಆರೋಗ್ಯ ಸಮಸ್ಯೆಗಳ ಗಂಭೀರತೆಯನ್ನು ಎತ್ತಿ ತೋರಿಸುತ್ತೆ. ಇಂಥ ಪರಿಸ್ಥಿತಿಯಲ್ಲಿ 25 ಕೋಟಿ ಜನರನ್ನ ಬಡತನ ರೇಖೆಗಿಂತ ಮೇಲೆತ್ತಲಾಗಿದೆ ಅನ್ನೋ ಹೇಳಿಕೆ ಸತ್ಯಕ್ಕೆ ದೂರವಾಗಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮೋದಿ ಸರ್ಕಾರ ಬಡತನ ನಿರ್ಮೂಲನೆಗೆ ಹಲವು ಯೋಜನೆಗಳನ್ನ ಜಾರಿಗೆ ತಂದಿದೆ. ಉದಾಹರಣೆಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಉಜ್ವಲ್ ಯೋಜನೆ ಮತ್ತು ಆಯುಷ್ಮಾನ್ ಭಾರತ್. ಆದರೆ ಈ ಯೋಜನೆಗಳು ಪರಿಣಾಮಕಾರಿಯಾಗಿ ಜಾರಿಯಾಗಿಲ್ಲ. ಉಜ್ವಲ್ ಯೋಜನೆ ಮೂಲಕ ಗ್ಯಾಸ್ ಸಂಪರ್ಕವನ್ನ ನೀಡಲಾಗಿದೆ. ಆದ್ರೆ ಗ್ಯಾಸ್ ಬೆಲೆ ಏರಿಕೆಯಿಂದ ಬಹಳಷ್ಟು ಕುಟುಂಬ ಈಗ ಮತ್ತೆ ಗ್ಯಾಸನ್ನ ಬಳಸ್ಲಿಕ್ಕಾಗ್ದೇನೆ ಕಟ್ಟಿಗೆನ ಬಳಸೋಕ್ ಶುರು ಮಾಡಿದ್ದಾರೆ. ಅದೇ ರೀತಿ ಆಯುಷ್ಮಾನ್ ಭಾರತ್ ಯೋಜನೆ ಆರೋಗ್ಯ ವಿಮೆಯನ್ನು ಒದಗಿಸಿದ್ರೂ ಸಹ ಗುಣಮಟ್ಟದ ಆರೋಗ್ಯ ಸೇವೆಯ ಕೊರತೆಯಿಂದ ಜನ ಖಾಸಗಿ ಆಸ್ಪತ್ರೆಗೆ ಹೋಗಬೇಕಾಗಿದೆ. ಇದು ಆರ್ಥಿಕ ಒತ್ತಡವನ್ನು ಹೆಚ್ಚಿಸುತ್ತೆ. ಇದ್ರ ಜೊತೆಗೆ ಆರ್ಥಿಕ ಅಸಮಾನತೆ ಗಮನಾರ್ಹವಾಗಿ ಹೆಚ್ಚಾಗಿದೆ. ಆಕ್ಸ್ಫಾಮ್ ಇಂಟರ್ನ್ಯಾಷನಲ್ 2023ರ ವರದಿ ಪ್ರಕಾರ ಭಾರತದ 1% ಶ್ರೀಮಂತರಿಗೆ ದೇಶದ ಒಟ್ಟು ಸಂಪತ್ತಿನ 40%ಕ್ಕಿಂತ ಹೆಚ್ಚು ಒಡೆತನ ಇದೆ. ಆದರೆ ಕೆಳಗಿನ ಅಂದ್ರೆ ಬಡವರು ಅಥವಾ ಮಧ್ಯಮ ವರ್ಗದವರು 50% ಜನರಿಗೆ ಕೇವಲ 3% ಅಷ್ಟು ಮಾತ್ರ ಲಭ್ಯ ಇದೆ. ಇದು ಸರ್ಕಾರದ ನೀತಿ ಮತ್ತು ಶ್ರೀಮಂತ ವರ್ಗಕ್ಕೆ ಹೆಚ್ಚಿನ ಲಾಭವನ್ನು ಒದಗಿಸ್ತಾ ಇದೆ ಅನ್ನೋ ಟೀಕೆಗೂ ಸಹ ಕಾರಣ ಆಗಿದೆ. ಇನ್ನು ಮೋದಿ ಸರ್ಕಾರದ ಮೇಲೆ ಒಂದು ಪ್ರಮುಖ ಆರೋಪ ಅಂತಂದ್ರೆ ಇದು ಕಾರ್ಪೊರೇಟ್ ದೈತ್ಯರಾದ ಅದಾನಿ ಮತ್ತು ಅಂಬಾನಿಗೆ ಆದ್ಯತೆಯನ್ನ ನೀಡುತ್ತೆ. ಉದಾಹರಣೆಗೆ ಅದಾನಿ ಗ್ರೂಪ್ನ ವಿವಿಧ ಯೋಜನೆಗಳಿಗೆ ಸರ್ಕಾರದಿಂದ ಗಮನಾರ್ಹ ಬೆಂಬಲ ಸಿಗುತ್ತೆ. ಇದರಲ್ಲಿ ವಿಮಾನ ನಿಲ್ದಾಣಗಳ ಖಾಸಗೀಕರಣ ಮತ್ತು ಇತರ ಮೂಲ ಸೌಕರ್ಯ ಯೋಜನೆಗಳು ಸಹ ಸೇರಿದೆ. ಸೊ ಅದೇ ರೀತಿ ರಿಲಯನ್ಸ್ ಇಂಡಸ್ಟ್ರೀಸ್, ಟೆಲಿಕಾಂ ಮತ್ತು ರಿಟೇಲ್ ಕ್ಷೇತ್ರದಲ್ಲಿ ಗಮನಾರ್ಹ ಲಾಭ ಆಗಿದೆ. ಆದರೆ ಈ ಕಾರ್ಪೊರೇಟ್ ಸ್ನೇಹಿ ನೀತಿಗಳಿಂದ ಜನಸಾಮಾನ್ಯರಿಗೆ ಯಾವುದೇ ನೇರ ಲಾಭ ಆಗಿಲ್ಲ. ಬದಲಿಗೆ ಈ ನೀತಿಗಳು ಕಾರ್ಪೊರೇಟ್ ಲಾಭವನ್ನು ಗರಿಷ್ಠಗೊಳಿಸಿದ್ರು ಸಣ್ಣ ಉದ್ಯಮಿಗಳು, ರೈತರು ಮತ್ತು ಕಾರ್ಮಿಕರಿಗೆ ಆರ್ಥಿಕ ಸಂಕಷ್ಟವನ್ನು ತಂದೊಡ್ಡತ್ತೆ. ಸೊ JP Nadda ರೈತರಿಗಾಗಿ ಏನೇನೋ ಮಾಡಿದೀವಿ ಅಂತ ತಮ್ಮ ಸರ್ಕಾರವನ್ನ ತಾವೇ ಹೊಗಳಿದ್ದಾರೆ. ಆದರೆ ರಿಯಾಲಿಟಿಯಲ್ಲಿ ಸರ್ಕಾರದ ಕಾರ್ಯನೀತಿಗಳು ಈ ತತ್ವಕ್ಕೆ ವಿರುದ್ಧವಾಗಿದೆ. ನಿರಂತರವಾಗಿ ನಡೀತಾ ಇರುವಂತಹ ರೈತ ಹೋರಾಟ ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ನಡುಬಗ್ಗುವಂತೆ ಮಾಡಿತ್ತು. MSP, ಕೃಷಿ ಸಾಲ ಮನ್ನಾ ಸೇರಿದಂತೆ ಕೇಂದ್ರ ಸರ್ಕಾರವೇ ನೀಡಿದಂಥ ಭರವಸೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪಂಜಾಬ್ ಮತ್ತು ಹರಿಯಾಣ ರೈತರು ದೆಹಲಿ ಚಲೋಗೆ ಕರೆ ಕೊಟ್ಟಿದ್ರು. ದೆಹಲಿಯತ್ತ ಹೊರಟಿದ್ದಂಥ ರೈತರನ್ನ ಪಂಜಾಬ್ ಹರಿಯಾಣ ನಡುವಿನ ಶಂಭು ಗಡಿಯಲ್ಲಿ ಪೊಲೀಸರು ತಡೆದಿದ್ರು. ರಸ್ತೆಗೆ ಬೃಹತ್ ಮುಳ್ಳು ತಂತಿ ಬೇಲಿಗಳನ್ನ ಹಾಕಿದ್ರು. ಮುಳ್ಳು ತಂತಿಯ ತಡೆಗೋಡೆಯನ್ನ ಭೇದಿಸಿ ಮುನ್ನುಗ್ಗೋಕೆ ರೈತರು ಮುಂದಾದಾಗ ಅವರ ಮೇಲೆ ಪೊಲೀಸರು ಅಶ್ರುವಾಯುವನ್ನ ಪ್ರಯೋಗಿಸಿದ್ರು. ಶಂಭು ಗಡಿಯಲ್ಲೇ ರೈತರು ಪ್ರತಿಭಟನೆಯನ್ನು ನಡೆಸಿದ್ರು. ಸೊ ಇದೇನಾ ರೈತ ಪರ ಕಾಳಜಿ ಅಂತಂದ್ರೆ? ಹೀಗೇನಾ ಮೋದಿ ಸರ್ಕಾರ ರೈತರನ್ನ ನಡೆಸ್ಕೊಳ್ಳುವಂತ ರೀತಿ? ಇನ್ನು ಮೋದಿ ಸರ್ಕಾರ ತಂದು ರೈತರ ಸುದೀರ್ಘ ಹೋರಾಟದ ಬಳಿಕ ವಾಪಸ್ ಪಡೆದಂತಹ 3 ಕೃಷಿ ಕಾನೂನುಗಳು ರೈತರನ್ನ ಉದ್ಧಾರ ಮಾಡೋಕೆ ತಂದಿದ್ದಲ್ಲ, ಅವುಗಳನ್ನ ಕಾರ್ಪೊರೇಟ್ ಕಂಪನಿಗಳ ಲಾಭಕ್ಕಾಗಿ ತರಲಾಗಿತ್ತು ಅಂತ ರೈತರು ಆಗ್ಲೇ ಗಂಭೀರ ಆರೋಪ ಮಾಡಿದ್ರು. ಸೊ ಈಗ ಆ ಗಂಭೀರ ಆರೋಪ ನಿಜ ಅನ್ನೋದು ಸಹ ಸಾಬೀತಾಗಿದೆ. ಹೊಸ ಕೃಷಿ ಕಾನೂನುಗಳನ್ನ ಜಾರಿ ಮಾಡುವಾಗ ರೈತರಿಗಾಗಿ ಅಂತ ಹೇಳಲಾಗಿತ್ತು. ಆದರೆ ಅದರ ಹಿಂದಿದ್ದದ್ದು ರೈತರ ಜೊತೆ ಯಾವುದೇ ಸಂಬಂಧವಿಲ್ಲದ ಕಾರ್ಪೊರೇಟ್ ಲಾಭಿ ಅನ್ನೋ ಸತ್ಯವನ್ನ ಹೆಚ್ಚು ದಿನ ಮುಚ್ಚಿಡೋಕಾಗಿರ್ಲಿಲ್ಲ. ಅಷ್ಟೇ ಅಲ್ಲ, ಕಳೆದ ಕೆಲ ವರ್ಷಗಳಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಗಗನಕ್ಕೇರಿದೆ. 2021ರಿಂದ 25ರವರೆಗೆ ಇಂಧನ ಬೆಲೆಗಳು ಜನರಿಗೆ ಭಾರ ಆಗ್ತಾ ಇದೆ. ಇದರಿಂದ ಸಾರಿಗೆ ವೆಚ್ಚ, ಅಗತ್ಯ ವಸ್ತುಗಳ ಬೆಲೆ ಮತ್ತು ಒಟ್ಟಾರೆ ಜೀವನ ಗಣನೀಯವಾಗಿ ಏರಿಕೆ ಆಗಿದೆ. ಇಂಧನದ ಮೇಲಿನ ತೆರಿಗೆಯನ್ನು ಕಡಿಮೆ ಮಾಡೋಕೆ ಸರ್ಕಾರ ಯಾವುದೇ ಗಂಭೀರ ಕ್ರಮಗಳನ್ನು ಕೈಗೊಂಡಿಲ್ಲ ಅನ್ನೋ ಟೀಕೆ ಸಹ ಜನರಿಂದ ಕೇಳ್ಬರ್ತದೆ.
ಸೊ ಇನ್ನು ಮತ್ತೊಂದು ಪಾಯಿಂಟು GST 2017ರಲ್ಲಿ ಜಾರಿಗೆ ಬಂದಾಗಿಂದ ಸಣ್ಣ ಮತ್ತು ಮಧ್ಯಮ ವರ್ಗಗಳ ಮೇಲೆ ಗಣನೀಯ ಪರಿಣಾಮವನ್ನು ಬೀರಿದೆ. GST ದರ ಕೆಲವು ಅಗತ್ಯ ವಸ್ತುಗಳಿಗೆ 18% ಇಂದ 28% ವರೆಗೆ ಇದೆ. ಇದು ಜನರ ಖರೀದಿ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರುತ್ತೆ. ಗ್ರಾಹಕರಿಗೆ ದೈನಂದಿನ ವಸ್ತುಗಳ ಬೆಲೆ ಏರಿಕೆಯಿಂದ ಆರ್ಥಿಕ ಒತ್ತಡ ಉಂಟಾಗುತ್ತೆ. ಇನ್ನು Centre for Monitoring Indian Economy ವರದಿ ಪ್ರಕಾರ 2024ರಲ್ಲಿ ನಿರುದ್ಯೋಗದ ಪ್ರಮಾಣ 7.5% ಇಂದ 8% ಇರೋದು ಈ ಸವಾಲಿನ ತೀವ್ರತೆಯನ್ನು ತೋರಿಸುತ್ತೆ. ಸೊ ಮೋದಿಜಿ 2014ರ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿಸ್ತೇವೆ ಅಂತ ಭರವಸೆ ಕೊಟ್ಟಿದ್ರು. ಆದರೆ 2019ರ ವೇಳೆಗೆ ಪಕೋಡ ಮಾರೋದು ಉದ್ಯೋಗನೇ ಅಂತ ಹೇಳ್ತಾರೆ. ನಂತರ 2024ರ ಫೆಬ್ರವರಿಯಲ್ಲಿ ನಡೆದಂಥ ಸಂಸತ್ ಅಧಿವೇಶನದಲ್ಲಿ ಕಳೆದ 10 ವರ್ಷದಲ್ಲಿ ಕೇವಲ 1.5 ಕೋಟಿ ಉದ್ಯೋಗ ಸೃಷ್ಟಿಸಿರೋದಾಗಿ ಮೋದಿ ಸರ್ಕಾರವೇ ಹೇಳ್ಕೊಂಡಿತ್ತು. ಇದು BJP ಸರ್ಕಾರ ನಿರುದ್ಯೋಗ ಸಮಸ್ಯೆ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ಲ ಅನ್ನೋದನ್ನ ಸೂಚಿಸುತ್ತೆ. ಸೊ JP Nadda ಅವರ ಹೇಳಿಕೆ ಮೋದಿ ಸರ್ಕಾರದ ಸಾಧನೆಯನ್ನ ಒಂದು ಆದರ್ಶ ಚಿತ್ರಣವಾಗಿ ಜನರ ಮುಂದಿಡೋ ಪ್ರಯತ್ನ ಮಾಡಿದೆ. ಆದರೆ ಜನಸಾಮಾನ್ಯರ ಜೀವನದ ಸತ್ಯಾಂಶ ಈ ಚಿತ್ರಣಕ್ಕೆ ವಿರುದ್ಧವಾಗಿಯೇ ಇದೆ. ಗಗನಕ್ಕೇರಿರುವಂತಹ ಗ್ಯಾಸ್ ಬೆಲೆ, ಹಣದುಬ್ಬರ ಮತ್ತು ಕಳಪೆ ಆಗಿರುವಂತಹ ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಸ್ಥಾನ ದೇಶದ ಆರ್ಥಿಕ ಸ್ಥಿತಿಯ ನೈಜ ಚಿತ್ರವನ್ನು ತೋರಿಸುತ್ತೆ. ಸರ್ಕಾರದ ನೀತಿಗಳು ಕಾರ್ಪೊರೇಟ್ ದೈತ್ಯರಿಗೆ ಲಾಭವನ್ನು ಒದಗಿಸಿದೆ, ಆದರೆ ಬಡ ಮತ್ತು ಮಧ್ಯಮ ವರ್ಗದ ಜನರ ಜೀವನ ಸುಧಾರಣೆ ಆಗಿಲ್ಲ. ಈ ಸಂದರ್ಭದಲ್ಲಿ ಸಮಗ್ರ ಮಾನವತಾವಾದದ ಕಲ್ಪನೆ ಕೇವಲ ಒಂದು ರಾಜಕೀಯ ಭಾಷಣದ ಒಂದು ಭಾಗವಾಗಿ ಕಾಣುತ್ತೆ ಹೊರತು ನೈಜ ಕಾರ್ಯನೀತಿಯಾಗಿ ಅಲ್ಲ. ಕ್ಯೂನಲ್ಲಿ ಕಟ್ಟ ಕಡೆಯಲ್ಲಿ ಇರೋನಿಗೂ ಎಲ್ಲಾ ಸಿಗುವಂತೆ ಮೋದಿ ಸರ್ಕಾರ ಮಾಡಿದಿದ್ರೆ ಅಪೌಷ್ಟಿಕತೆ ಇಷ್ಟು ಯಾಕಿರ್ತಿತ್ತು? 80 ಕೋಟಿ ಜನಕ್ಕೆ ಆಹಾರ ಉಚಿತ ಕೊಡೋ ಸ್ಥಿತಿ ಯಾಕಿರ್ತಿತ್ತು? ಮೇಲಿನ 1% ಜನರ ಹತ್ರ ಮಾತ್ರ 40% ಆಸ್ತಿ ಯಾಕಿರ್ತಿತ್ತು?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.